ಹಾಯ್ ಫ್ಯಾಮಿಲಿ, ಇವತ್ತೊಂದು ಈಸಿ ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ ಆಲೂ ಬೋಂಡ ಹಾಗೂ ಚುರುಮುರಿ. ಮೊದಲು ಒಂದು ಕಪ್ ಕಡಲೆಬೇಳೆ ಹಿಟ್ಟು, ಅರ್ಧ ಕಪ್ ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಟೇಬಲ್ ಸ್ಪೂನು ಅಜ್ವಾಯಿನು, ಉಪ್ಪು ರುಚಿಗೆ ತಕ್ಕಷ್ಟು, ಖಾರ ಪುಡಿ ಹಾಕ್ಕೊಂಬಿಟ್ಟು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಳಿ. ಹೀಗೆ ಆಲೂಗಡ್ಡೆನ ತೆಳುವಾದ ಸ್ಲೈಸಸ್ ಮಾಡಿಕೊಂಡು ನೀರಲ್ಲಿ ಹಾಕಿಟ್ಕೊಳ್ಳಿ. ಹಿಟ್ಟನ್ನು ಈ ಹದಕ್ಕೆ ಕಲಿಸ್ಕೊಂಬಿಡಿ, ತುಂಬ ತೆಳು ಬೇಡ. ಈಗ ಎಣ್ಣೆ ಕಾದಿದೆಯಾ ನೋಡಿ, ಎಣ್ಣೆ ಬಾಣಲಿಲಿ ಹಾಕಿಬಿಟ್ಟು ಬಿಸಿ ಮಾಡಲಿಕ್ಕೆ ಇಟ್ಟಿರ್ತೀರಲ್ಲ, ಕಾದಿದೆಯಾ ನೋಡಿ. ಆಮೇಲೆ ಇದನ್ನು ಆಲೂಗಡ್ಡೆನ ಅದ್ದುಬಿಟ್ಟು ಈ ರೀತಿಯಾಗಿ ಬೋಂಡಾನ ಎಣ್ಣೆ ಎಣ್ಣೆಯಲ್ಲಿ ಬಿಡಿ. ಅದು ಸ್ವಲ್ಪ ಎರಡು ಮೂರು ನಿಮಿಷ ಸಾಕು, ಕ್ರಿಸ್ಪಿ ಆಗೋ ತನಕ ಹೀಗೆ ಮೊಗಚಿ ಕರೀರಿ ಅದನ್ನು. ನೋಡಿ, ಒಂದು ಎರಡರಿಂದ ಮೂರು ನಿಮಿಷ ಸಾಕು, ಚೆನ್ನಾಗಿ ಕ್ರಿಸ್ಪಿಯಾಗಿ ಬೋಂಡ ಆಗುತ್ತೆ. ಹಿಟ್ಟಿಗೆ ಒಂದು ಚಿಟಿಕೆ ಅಡುಗೆ ಸೋಡನ್ನು ಹಾಕ್ಕೊಂಬಿಡಿ, ಆಗ ಬೇಗ ಕರಿ ಗರಿ ಗರಿಯಾಗಿ ಬೋಂಡ ಆಗುತ್ತೆ. ನೋಡಿ, ಈಗ ಬೋಂಡ ರೆಡಿ ಆಯಿತು. ಈಗ ಟಿಶ್ಯೂ ಪೇಪರ್ ಮೇಲೆ ತೆಗೆದುಬಿಡಿ. ಒಂದು ಪಾತ್ರೆಗೆ ನಿಮಗೆ ಎಷ್ಟು ಬೇಕಷ್ಟು ಮಂಡಕ್ಕಿ ಹಾಕಿ, ಅಂದರೆ ಚುರುಮುರಿ, ಉಪ್ಪು, ಖಾರ ಪುಡಿ, ಪುಟಾಣಿ ಪುಡಿ, ಪುಟಾಣಿ ಬೇಳೆ ಹಿಟ್ಟು, ಆಮೇಲೆ ಕ್ಯಾರೆಟ್ ತುರಿದಿರೋದು, ಟೊಮೆಟೊ ಸಣ್ಣಗೆ ಹೆಚ್ಕೊಂಡಿರೋದು, ಈರುಳ್ಳಿ ಹೆಚ್ಕೊಂಡಿರೋದು, ಉಪ್ಪು ಹಾಕಿಬಿಟ್ಟು ಒಂದೆರಡು ಸ್ಪೂನ್ ಅಡುಗೆ ಎಣ್ಣೆ ಹಾಕಿ, ಟೇಬಲ್ ಸ್ಪೂನ್, ಅದನ್ನು ಕ್ಲೀನಾಗಿ ಕಲಿಸ್ಕೊಂಬಿಡಿ. ನೋಡಿ, ಈಗ ಚುರುಮುರಿ ಬೋಂಡ, ಬೋಂಡ ಜೊತೆ ಸಾಸ್ ಬೇಕಾದರೆ ಚೆನ್ನಾಗಿರುತ್ತೆ, ತುಂಬ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ನೀವು ಕೂಡ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಹಾಗೂ ನೀವು ಟ್ರೈ ಮಾಡಿ ಈವ್ನಿಂಗಿಗೆ ತುಂಬ ಈಸಿ ರೆಸಿಪಿ.